Welcome back to Gandhadagudi Creations. ಸ್ನೇಹಿತರೆ, ಇವತ್ತು ನಾವು ಚಿಕ್ಕಾಡ್ಗೋಡಿಯಲ್ಲಿರೋ zepto ಹಬ್ಬಿಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿರ್ಬೋದು, ನೋಡ್ತಾ ಇರ್ಬೋದು ನೀವು, ತುಂಬ ಹುಡುಗರು ಲೈಕ್ ಗ್ರಾಸರಿ ಡೆಲಿವರೀಸ್ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಚಾನಲ್ ಕಡೆಯಿಂದ ಅವ್ರ ಅವ್ರ ಬಗ್ಗೆ ವಿಚಾರಿಸೋಣ, ಏನು ಮಾಡ್ತಾ ಇದ್ದಾರೆ, ಹೇಗೆ ಏನು ಅಂತ. ಮತ್ತು ಹಬ್ ಒಳಗಡೆನೂ ಹೋಗೋಣ, ಹೇಗಿರುತ್ತೆ ಹಬ್ಬು, ಯಾವ ಥರ ಗ್ರಾಸರೀಸ್ ಡೆಲಿವರಿ ಆಗುತ್ತೆ, ಯಾವ ಥರ ಆರ್ಡ್ರ್ ಬರುತ್ತೆ, ಒಳಗಡೆ ಇರೋರ ಹತ್ರ ನಾವು ಇನ್ಫಾರ್ಮೇಷನ್ ತಗೊಳ್ಳೋಣ. ದಯವಿಟ್ಟು ಬನ್ನಿ. ನೋಡಿ ಸ್ನೇಹಿತರೆ, ಇದು ಜೆಪ್ಟೋನ ಹಬ್ಬು ಒಳಗಡೆ ಬಂದಿದ್ದೀವಿ. ನೋಡಿ, ಎಲ್ಲ ಲೈಕ್ ಕೆಲಸಗಳು ನಡೀತಾ ಹೋಗ್ತಾ ಇದೆ. ಆರ್ಡ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಅಲ್ಲೇನೋ ಆರ್ಡ್ರ್ ಪಿಕ್ ಮಾಡ್ತಾ ಇದ್ದಾರೆ, ಸೆಕ್ಯೂರಿಟಿ ಚೆಕ್ ಮಾಡ್ತಾ ಇದ್ದಾರೆ. ಸೊ ಈ ಥರ ಏನೋ ಒಂದು ಕೆಲಸಗಳು ನಡೀತಾ ಇದೆ ಇಲ್ಲಿ. ಸೊ ಹೋಗಿ ತಿಳ್ಕೊಳ್ಳೋಣ ಬನ್ನಿ, ಅವರು ಮೇನ್ ಪರ್ಸನ್ ಯಾರಿದ್ದಾರೋ ಅವ್ರ ಹತ್ರ ಹೋಗಿ ಹೆಂಗೆ ಏನು ಅಂತ ಏನೋ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ಸರ್ ಪ್ರವೀಣ್ ಅಂತ.
ಪ್ರವೀಣ್ ಸರ್, ನೀವು ಇಲ್ಲಿ ಏನು ಮಾಡ್ತೀರಾ ಸರ್?
ಸರ್ ಇಲ್ಲಿ ರೈಡರ್ಗೆ ಇನ್ಚಾರ್ಜ್ ಆಗಿ, ರೈಡರ್ ಶಿಫ್ಟ್ ಇನ್ಚಾರ್ಜ್ ಅಂತ.
ಓಕೆ.
ಇಲ್ಲಿ ಡೆಲಿವರಿ ಹುಡುಗರಿಗೆ ನಾನು ಇನ್ಚಾರ್ಜ್ ಆಗಿದ್ದೀನಿ.
ಡೆಲಿವರಿ ಹುಡುಗರಿಗೆಲ್ಲ ನೀವು ಇನ್ಚಾರ್ಜಾ?
ನಾನು ಇನ್ಚಾರ್ಜ್ ಆಗಿದ್ದೀನಿ
ಓಕೆ ಸರ್, ಹೆಂಗೆ ನಡೆಯುತ್ತೆ ಸರ್ ಇದು ಪ್ರೋಸೆಸ್? ಅಂದರೆ ಇದು zepto ಹಬ್ ಅಂತ ಕೇಳಿದ್ದೀವಿ.
ಸರ್. ಇದು zepto ಸ್ಟೋರ್ ಇದು.
ಹ್ಞೂ
ಆ, ಇದು ಪ್ಯಾನ್ India ಲೆವೆಲೆಲ್ಲ ಇದೆ ಸ್ಟೋರು.
ಹ್ಞೂ
ಒಂದು ಏರಿಯಾಗೆ ಒಂದು ಸ್ಟೋರ್ ಅಂತ ಕೊಟ್ಟಿರ್ತಾರೆ. ನಮ್ಗೆ ರೇಡಿಯೇಷನ್ ಕೊಟ್ಟಿರ್ತಾರೆ. ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ರೇಡಿಯೇಷನ್ ಕೊಟ್ಟಿರ್ತಾರೆ ಒಂದು ಸ್ಟೋರ್ಗೆ. ನಮ್ಮದು ಕಾನ್ಸೆಪ್ಟ್ ಬಂದು ಟೆನ್ ಮಿನಿಟ್ಸ್ ಕಾನ್ಸೆಪ್ಟು.
ಹ್ಞೂ ಹ್ಞೂ
ಬರೀ ಹತ್ತು ನಿಮಿಷ ಒಳಗಡೆ ಕಸ್ಟಮರ್ಗೆ ಐಟಮ್ ತಲುಪಿಸ್ಬೇಕು ಅಂತಂತ.
ಹ್ಞೂ
ನಮ್ಮಲ್ಲಿ ಮಿನಿಮಮ್ ಫೈವ್ ತೌಸಂಡ್ ಪ್ರಾಡಕ್ಟ್ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಐದು ಸಾವಿರ ಐದು ಸಾವಿರ ಇದಿದೆ ಸಾಮಾನುಗಳಿದೆ ನಮ್ಮ ಹತ್ರ. ಕಸ್ಟಮರ್ ಯಾವ್ದಾರು ಆರ್ಡರ್ ಮಾಡಲಿ, ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆ ನಾವು ಡೆಲಿವರಿ ಕೊಡ್ತೀವಿ ನಾವು.
ಓಕೆ.
ಇದು ಕಾಂಪಿಟೇಷನ್, ಆನ್ಲೈನ್ ಕಾಂಪಿಟೇಷನ್ ಇರೋಕ್ಕೋಸ್ಕರ ಆ, ಸ್ವಲ್ಪ ನಮ್ಮದು ಜ ಆದಷ್ಟು ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ ನಮ್ಮದು ಟೆನ್ ಮಿನಿಟ್ಸ್ಗೆ ಬೇಗ ನಾವು ಡೆಲಿವರಿ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಆ ಕಾನ್ಸೆಪ್ಟ್ ಮಾಡಿರೋದು ನಾವು. ಆನ್ಲೈನ್ ಶಾಪಿಂಗ್ ಫುಲ್ಲು ಪ್ಲೇಸ್ಟೋರ್ಗೆ ಹೋದ್ರೆ zepto ಆ್ಯಪ್ ಸಿಗುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳೋದು, ಆರ್ಡ್ರ್ ಮಾಡಿದ್ರೆ ವಿತಿನ್ ಸ ಅಲ್ಲಿ ನಿಯರ್ ಬೈ ಯಾವುದೋ ಏರಿಯಾ ಇರುತ್ತೆ, ಅದು ಅವರ ಸ್ಟೋರ್ ಯಾವ್ದು ಇರುತ್ತೆ ಅಕ್ಕಪಕ್ಕ, ಅಲ್ಲಿ ಹೋದ್ರೆ ಸಾಕು, ಅವ್ರಿಗೆ ಆರ್ಡರ್ ಕೊಡ್ತೀವಿ ತಗೊಂಡೋಗಿ ಟೆನ್ ಮಿನಿಟ್ಸ್ ಒಳಗಡೆ.
ಸೊ ಇವಾಗ ಜೆಪ್ಟೋದಲ್ಲಿ ಲೈಕ್ ಎಲ್ಲ ಫುಲ್ ಗ್ರಾಸರೀಸ್ ಏನೇ A to Z ಸಿಗುತ್ತೆ ನಿಮಗೆ?
Sir A to Z ಇದೆ ಸರ್. ಒಂದು ಡ್ರಿಂಕ್ಸ್ ಒಂದು ಬಿಟ್ಟು ಡ್ರಿಂಕ್ಸ್ ಒಂದು ಎ ಟು ಜೆಡ್ ಇದೆ.
ಹಾಂ,
ಮನೆ ಎಲ್ಲ ಫುಲ್ ದನ ದಿನಸಿ ಸಾಮಾನುಗಳು ಜಾಸ್ತಿ ಮತ್ತು ತರಕಾರಿ ಜಾಸ್ತಿ.
Okay.
Within ten minutes ತರಕಾರಿ, ಫ್ರೂಟ್ಸು ಹಾಂ ಎಲ್ಲ ಪ್ರತಿಯೊಂದು ಸಿಗುತ್ತೆ ಸರ್.
so ತರಕಾರಿಗಳು, ದಿನನಿತ್ಯದ ದಿನನಿತ್ಯದ ಸಾಮಗ್ರಿಗಳೆಲ್ಲ ಸಿಗುತ್ತೆ.
ಐಸ್ ಕ್ರೀಮಿಂದ ಐಸ್ ಕ್ರೀಮು ಸಿಗುತ್ತೆ ನಮ್ಮ ಹತ್ರ.
ಓಕೆ, ನೀವು ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸರ್ ನಾವು ಎಷ್ಟು ಎಷ್ಟು ಎರಡು ವರ್ಷ ಆಯ್ತು ಸರ್ ನಾನು ಜಾಯ್ನ್ ಆಗಿ.
ಎರಡು ವರ್ಷದಿಂದ. ಮುಂಚೆ ಎಲ್ಲಿ ಮಾಡ್ತಾ ಇದ್ದೀರಾ ಸರ್?
ಮುಂಚೆ ಒಂದು ಪಿಕ್ಲಿ ಅಂತ ಕಂಪ್ನಿ ಕೆಲಸ ಮಾಡ್ತಿದ್ವಿ, ಅದು ಸೇಮ್ ಇದೇ ಥರನೇ ಅದನ್ನು.
ಓಕೆ.
ಅದಾದಮೇಲೆ ಈಗ ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ, ಯಾಕಂದರೆ ಇವಾಗ zepto ಅವರೆಲ್ಲ ಸ್ವಲ್ಪ ಫೇಮಸ್, ಅಲ್ಲಿ ಇಲ್ಲಿ ನೋಡ್ತಾ ಇರ್ತೀವಿ.
ಹೌದು ಹೌದು ಹೌದು
ಬೇರೆ ಕಂಪ್ನಿಗಳೆಲ್ಲ ನೀವು ಹೇಳ್ದಂಗೆ ನೋಡಿಲ್ಲ ನಾವು.
ಹೌದು ಹೌದು ಹೌದು
ಸೊ ಇಲ್ಲಿಗೆ ಬಂದು ನೀವು ಹಳೆ ಕಂಪ್ನಿಯಲ್ಲಿ ಕೆಲಸ ಮಾಡೋದಕ್ಕೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಇದೆ ನಿಮಗೆ?
ಸರ್. ನಾವು ಯಾವ ಕಂಪ್ನಿ ಜಾಯ್ನ್ ಆದ್ರೂ ಅದು ಇಂಪ್ರೂವ್ ಆಗಬೇಕು.
ಹ್ಞೂ
ಜಾಸ್ತಿ ಇದು ಬೆಳೀತಾ ಇದ್ದರೆ ನಮಗೂ ಸ್ವಲ್ಪ ಲಾಭ.
ಓಕೆ.
ಈಗ ಅದು ಕ್ಲೋಸ್ ಆಯಿತು ಒಂದು ಕಂಪ್ನಿ, ಅದನ್ನು ಬಿಟ್ಟು ಮತ್ತೆ ಇದಕ್ಕೆ ಬಂದ್ವಿ. ನಾವು ಸೇರಿದಾಗ ಇದೊಂದು ಫಿಫ್ಟಿ ಸ್ಟೋರೇನೋ ಇತ್ತು. ಈಗ ಮಿನಿಮಮ್ಮು ನಾವು ಬೆಂಗಳೂರಲ್ಲಿ ಬೆಂಗಳೂರಲ್ಲೇ ತುಂಬ ಒಂದು ಹಂಡ್ರೆಡ್ ಸ್ಟೋರ್ಸ್ ಇದೆ ನಮ್ಮದು. ಇನ್ನು ಪ್ಯಾನ್ India ಲೆವೆಲ್ಗೆ ಇನ್ನೂ ತುಂಬ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಪ್ರತಿಯೊಂದು ಸ್ಟೇಟಲ್ಲೂ ಸಹ ನಮ್ಮದು zepto ಇದೆ ಇವಾಗ.
ಸೊ ಈಗ ಬೆಂಗಳೂರಲ್ಲೇ ಹಂಡ್ರೆಡ್ ಪ್ಲಸ್ ಇದು ಆಫೀಸ್ ಇದೆಯಾ ಇವಾಗ ನಿಮಗೆ ಹುಡುಗರು ಎಲ್ಲ ಟೈಮ್ ಟು ಟೈಮ್ ಡೆಲಿವರಿ ಮಾಡಬೇಕಲ್ಲ, ನೀವು ಹೇಳ್ತಾ ಇದ್ರೆ ಹತ್ತು ನಿಮಿಷದಲ್ಲಿ ಡೆಲಿವರಿ ಮಾಡಬೇಕು ಅಂತ.
ಹಂಡ್ರೆಡ್ ಪ್ಲಸ್ ಇದೆ, ಹಂಡ್ರೆಡ್ ಪ್ಲಸ್ ಇದೆ. ಹೌದು ಸರ್, ಹೌದು ಹೌದು ಸರ್.
ಇನ್ ಕೇಸ್
ನಮ್ಮಲ್ಲಿ ಹೆಂಗಾಗುತ್ತೆ ಅಂದರೆ, ಇಲ್ಲಿ ಬೆಳಗ್ಗೆ ಆರು ಗಂಟೆ ಶಿಫ್ಟ್ ಇದೆ ಒಂದು, ಆರು ಗಂಟೆಯಿಂದ ಎರಡು ಗಂಟೆ ಶಿಫ್ಟ್ ಒಂದಿಷ್ಟು ಜನ ಅಂತ ನಾವು ತಗೊಂಡಿರ್ತೀವಿ. ಅದಾದಮೇಲೆ ಸೆಕೆಂಡ್ ಶಿಫ್ಟ್ ಇದ್ದಾರೆ, ಮತ್ತು ನೈಟ್ ಶಿಫ್ಟ್ ಇದ್ದಾರೆ. ನೈಟು ನಮ್ಮದು ಸ್ಟೋರು ಆರು ಗಂಟೆಯಿಂದ ನೈಟ್ ಎರಡು ಎರಡು ಗಂಟೆ ತನಕ ಸ್ಟೋರ್ ರನ್ ಆಗುತ್ತೆ ನಮ್ಮದು. ಕಸ್ಟಮರ್ ಅಲ್ಲಿ ತನಕ ಯಾರು ಎರಡು ಗಂಟೆ ತನಕ ಇದು ಮಾಡ್ತಿರ್ತಾರಲ್ಲ, ಪ್ರತಿಯೊಬ್ಬರದ್ದು ಅವ್ರಿಗೆ ಆರ್ಡರ್ ಮಾಡೋರಿಗೆಲ್ಲ ಕೊಡೋ ಥರ ಇರುತ್ತೆ ನಮ್ಮದು. ಪ್ರತಿಯೊಂದು ಶಿಫ್ಟ್ಗೆ ಇಷ್ಟು ಜನ ಅಂತ ನಾವು ಹೈರಿಂಗ್ ಮಾಡಿರ್ತೀವಿ ನಾವು. ಆಗ ಅವ್ರು ಡೆಲಿವರಿ ಮಾಡ್ತಾರೆ ಆನ್ ಟೈಮ್ ತೊಗೊಂಡೋಗಿ.
ಸೊ ಇವಾಗ ಟ್ರಾ ಇವಾಗ ಪೀಕ್ ಟೈಮಲ್ಲೆಲ್ಲ ನಿಮಗೆ ಅಷ್ಟು ಇವಾಗ ಬೆಳಗ್ಗೆ ಹೊತ್ತಾಗಿರ್ಬೋದು, ಸಾಯಂಕಾಲ ಹೊತ್ತಾಗಿರ್ಬೋದು, ಫೈ ನೈ ಐದು ಗಂಟೆ ಮೇಲೆ ತುಂಬ ಟ್ರಾಫಿಕ್ ಇರುತ್ತೆ.
ಹೌದು ಹೌದು, ಮಾರ್ನಿಂಗ್ ಟೈಮ್
ಸೊ ಅಂಥ ಟೈಮಲ್ಲಿ ಹತ್ತು ನಿಮಿಷದಲ್ಲಿ ಡೆಲಿವರಿ ಮಾಡೋಕ್ಕಾಗಲ್ಲ.
ಸರ್ ಆಗುತ್ತೆ ಸರ್. ನಮ್ದೇನು ಜಾಸ್ತಿ ದೂರ ಇಲ್ಲ ಸರ್ ನಮ್ಮದು. ನಮ್ಮ ದೂರ ಎಷ್ಟಿದೆ ಅಂತಂದರೆ ಆಲ್ಮೋಸ್ಟ್ ನಮ್ಮದು ಏಯ್ಟಿ ಪರ್ಸೆಂಟ್ ನಮ್ಮದು ಒಂದು ಕಿಲೋಮೀಟ್ರ್ ಆಗಿ ಬೀಳುತ್ತೆ. ತುಂಬ ರೇರು ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್. ಯಾಕಂದ್ರೆ ನಮ್ಮದು ಸ್ಟೋರು ಒಂದು ಫೈವ್ ಕಿಲೋಮೀಟ್ರ್ ಒಳಗಡೆ ಒಂದೊಂದು ಸ್ಟೋರ್ ಮಡಗಿದ್ವಿ ನಾವು. ಐದೈದು ಕಿಲೋಮೀಟ್ರಿಗೂ ಒಂದೊಂದು ಸ್ಟೋರ್ ಮಡಗಿರೋಕ್ಕೋಸ್ಕರ ನಮ್ಮ ಹುಡುಗರು ಹೋಗಿರ್ ಬರ್ತಾರೆ ಎಲ್ಲ. ಒಂದು ಕಿಲೋಮೀಟ್ರ್ ಮಾಮೂಲಿ ಬರೋದು ಎರಡು ನಿಮಿಷ ಮೂರು ನಿಮಿಷಕ್ಕೆ ಹೋಗಿ ಡೆಲಿವರಿ ಮಾಡ್ಬೋದು ನಾವು.
ಸೊ ಒಂದು ಹಬ್ಗೆ ಐದು ಕಿಲೋಮೀಟ್ರ್ ಮೇಲೆ ಅದರೊಳಗಡೆನೆ ಸಿಗುತ್ತೆ ಆರ್ಡರ್ಸ್.
ಬೀಳಲ್ಲ ಬೀಳಲ್ಲ ಬೀಳಲ್ಲ. ಹೌದು ಹೌದು
ಸೊ ಒಟ್ಟು ಎಷ್ಟು ಜನ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ?
ಸರ್. ನಮ್ಮಲ್ಲಿ ನೂರು ಜನ ಕೆಲಸ ಮಾಡ್ತಿದ್ದಾರೆ.
ನೂರು ಜನ.
ನೂರು ಜನ ಓವರಾಲ್ ಬೆಳಗ್ಗೆಯಿಂದ ನೈಟ್ ತನಕ ನೂರು ಜನ ಇದ್ದಾರೆ. ಅವ್ರವ್ರ ಶಿಫ್ಟ್ ಮುಗಿಸ್ಕೊಂಡು ಅವ್ರು ಹೋಗ್ತಾರೆ.
ಸೊ ಎಲ್ಲ ಲೈಕ್ ಯಾವ ಥರ ಅಂದರೆ ಹುಡುಗರು ಕನ್ನಡದವರ?
ಇಲ್ಲ ಸರ್, ನಮ್ಮಲ್ಲಿ ಎಲ್ಲ ಥರ ಹುಡುಗರಿದ್ದಾರೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಯಾರು ಬಿಹಾರ ಹಿಂದಿಯವರು ಇದ್ದಾರೆ, ತೆಲುಗು, ತಮಿಳು, ಕನ್ನಡದವರು ಎಲ್ಲ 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 ಪ್ರತಿಯೊಬ್ಬರು ಇದ್ದಾರೆ ನಮ್ಮ ಹತ್ರ, ಎಲ್ಲ ಭಾಷೆಯವರು ಇದ್ದಾರೆ.
ಹ್ಞೂ ಸೊ ಇವಾಗ ಬೇರೆ ಭಾಷೆಯವ್ರು ಬಂದಾಗ ಇಲ್ಲಿ Kannada ಅಲ್ವಾ, ಸೊ ಕನ್ನಡದವರೇ ಇರ್ತಾರೆ.
ಹೌದೌದು.
ಸೊ ಅಂಥ ಟೈಮಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬಂದು ಏನಾರ ಲೈಕ್ ಪ್ರಾಬ್ಲಮ್ ಆಗಿ?
ಇಲ್ಲ ಸರ್, ನಾವೆಲ್ಲ ಕರ್ನಾಟಕದವರಲ್ವಾ, ಅದಲ್ಲ ಅದಲ್ಲದೆ ಬೆಂಗಳೂರವರು, ನಮಗೆಲ್ಲ ಭಾಷೆ ಬರುತ್ತೆ.
ಅಲ್ಲ, ಹುಡುಗರಿಗೆ ಇವಾಗ ಡೆಲಿವರಿ ಮಾಡೋಕ್ಕೆ ಬರ್ತಾರಲ್ಲ, ಕೆಲವು ಹಿಂದಿ ಹುಡುಗರು ಬರ್ತಾರೆ, ಅವ್ರಿಗೆ Kannada ಬರಲ್ಲ, ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು. ಹಾಂ, ಅಂದರೆ ಆಲ್ಮೋಸ್ಟ್ ಬೆಂಗಳೂರವರೆಲ್ಲ ಹಿಂದಿ ಬರುತ್ತೆ.
ಹ್ಞೂ ಹ್ಞೂ
ಹಾಗೆ ಸ್ವಲ್ಪ ಆಮೇಲೆ ಇಲ್ಲಿವರೆಗೆ ಹುಡುಗರು ಯಾರು ಅನ್ಎಜುಕೇಟೆಡ್ ಯಾರು ಬರಲ್ಲ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ತುಂಬ ಓದೋರು ಜಾಸ್ತಿ ಬರ್ತಾರೆ. ಆಲ್ಮೋಸ್ಟು ಹಿಂದಿ, ಅವ್ರು Kannada ಬಂದರೆ ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ. ಹಿಂದಿ ಇಂಗ್ಲೀಷ್ ಬರೋರು ಜಾಸ್ತಿ ಇದ್ದಾರೆ.
ಸೊ ಯಾವುದೇ ಥರ ಕಂಪ್ಲೇಂಟ್ಸ್,
ಯಾವುದೇ ಥರ ಕಮ್ಯುನಿಕೇಷನ್ ಪ್ರಾಬ್ಲಮ್ ಯಾವುದೂ ಆಗಲ್ಲ.
ಆಮೇಲೆ ಏನಾರು ಕಂಪ್ಲೇಂಟ್ಸು ಏನಾರ ಲೈಕ್ ಹುಡುಗರು ಇವಾಗ ರ್ಯಾಶಾಗಿ ಓಡಿಸ್ತಾರೆ, ಟ್ರಾಫಿಕ್ ವೈಲೇಷನ್ ಇದು ಮಾಡ್ತಾರೆ, ಆ ಥರದ್ದೆಲ್ಲ ಇರುತ್ತಲ್ಲ.
ಇಲ್ಲ ಸರ್, ಇಲ್ಲ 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 ಸರ್, ಆ ಥರ ಇಲ್ಲ. ಆ ಆ ಥರ ಆ ಥರ ರಾಶ ಓಡಿಸೋದು ಯಾರು ಹುಡುಗರಿಲ್ಲ. ಯಾಕಂದರೆ ಅವ್ರು ಒಂದು ಜೀವದ ಬೆಲೆ ಇರುತ್ತಲ್ಲ, ಅವ್ರಿಗೂ ಭಯ ಇರುತ್ತೆ. ದುಡಿಯೋಕೆ ಬಂದಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ, ಅವರೇ ಆಧಾರ ಸ್ತಂಭ. ಹಾಗಾಗಿ ಅವರು ಸ್ವಲ್ಪ ಹೋಗ್ಬೇಕಾದ್ರೂ ಬರಬೇಕಾದ್ರೂ ಹುಷಾರಾಗಿ ಹೋಗ್ತಾರೆ. ಮತ್ತು ನಾನು ನಾವಂತ ಇನ್ಚಾರ್ಜ್ ಯಾರಿದ್ದೀವಿ, ನಾವು ಅದನ್ನೆಲ್ಲ ನಾವು ಸೇಫ್ಟಿ ತೊಗೊಂಡಿದ್ದೀವಿ. ಸೇಫಾಗಿ ಹೋಗ್ಬೇಕು, ಸೇಫಾಗಿ ಬರಬೇಕು ಅಂತ ಅವ್ರ ಬಗ್ಗೆ ಸ್ವಲ್ಪ ಅಂದ್ರೆ ನಾವು ಕೇರ್ ತೊಗೊಂಡಿದ್ದೀವಿ. ಆ ಥರ ಏನು ಪ್ರಾಬ್ಲಮ್ ಇಲ್ಲ.
ಸೊ ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಕೊಡ್ತಾ ಇರ್ತಾರ.
ಹಾಂ ಸರ್, ಪ್ರತಿಯೊಂದು ಗಂಟೆ ಪರ್ ಡೇ ಟು ಮೀಟಿಂಗ್ಸ್ ಎಲ್ಲ ಮಾಡ್ತಿರ್ತೀವಿ ನಾವು. ಫಸ್ಟ್ ತಗೊಳ್ಳೋದೇ ಸೇಫ್ಟಿ, ಆಮೇಲೆ ಬಾಕಿದ ಕೆಲಸದ್ದೆಲ್ಲ ಹೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ ಸೊ ಇವಾಗ ಲೈಕ್ ಜನಕ್ಕೆ ರೀಚ್ ಆಗಿದೆಯಾ ಸರ್ ಇದು zepto?
ಸರ್ ತುಂಬ ರೀಚ್ ಆಗಿದೆ ಸರ್, ತುಂಬ ರೀಚ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಆಲ್ಮೋಸ್ಟು ಈಗ ನಮ್ಮ ಇದೊಂದೇ ಸ್ಟೋರಲ್ಲಿ ಮೂರು ಸಾವಿರದ ನಾಲ್ಕು ಸಾವಿರ ಆರ್ಡ್ರ್ ಓಡ್ತಾ ಇದೆ
ಓಕೆ, ಒಂದು ದಿನಕ್ಕೆ ಮೂರು ಸಾವಿರದಿಂದ ನಾಲ್ಕು ಸಾವಿರ.
ಒಂದು ದಿನಕ್ಕೆ. ನಾಲ್ಕು ಸಾವಿರ ಆರ್ಡ್ರ್ ಓಡ್ತಾ ಇದೆ.
ಓಹೋ, ಓಕೆ. ಸೊ ಮೂರು ಶಿಫ್ಟು ಸೇರಿ.
ಸರಿ, ಹೌದು ಹೌದು,
ಓಕೆ, ಸೊ ಎಲ್ಲ ಆನ್ ಟೈಮ್ ಡೆಲಿವರಿ ಆಗುತ್ತೆ
ಎಲ್ಲ ಆನ್ ಟೈಮ್ ಡೆಲಿವರಿ ಸರ್, ಅವ್ರೇನು ಕಸ್ಟಮರ್.
ಸರ್. ಆಮೇಲೆ ಇದೆಲ್ಲ ನೋಡಿದ್ರೆ ಇದು ನಿಮ್ಮದು ಸೆಟಪ್ ಹಬ್ಬಲ್ಲಿ ಸೆಟಪ್.
ಹೌದು
ಸೊ ಇಲ್ಲೆಲ್ಲ ಐಟಮ್ಸ್ ಇರುತ್ತಾ ನಿಮಗೆ, ಅಥವಾ ಬೇರೆ ಕಡೆಯಿಂದ ಏನಾದ್ರು ತರಿಸ್ಕೊಂಡು?
ಹೌದು ಹೌದು ಸರ್. ಇಲ್ಲ ಇಲ್ಲ ಇಲ್ಲ, ನಮಗೆ ಬೇರೆ ಒಂದು ಮೈನ್ ಸ್ಟೋರ್ ಇರುತ್ತೆ, ಆ ಮೈನ್ ಸ್ಟೋರ್ ನಮ್ಮ ಇಲ್ಲಿ ಕಳ್ಸ್ಕೊಡ್ತಾರೆ, ನಾವು ಕಸ್ಟಮರ್ ಕೊಡ್ತಾ ಇರ್ತೀವಿ. ನಾವು ಡೈಲಿ ಫ್ರೆಶ್ ಐಟಮ್ ಬರ್ತಾ ಇರುತ್ತೆ. ಈಗ ನೈಟ್ ಆಯಿತು ಅಂದರೆ ತರಕಾರಿ ಎಲ್ಲ ಮಾರ್ನಿಂಗ್ ಒಂದು ಫೋರ್ ಫೈವ್ ಎಲ್ಲ ಬಂದ್ಬಿಡುತ್ತೆ. ನಾವು ಸಿಕ್ಸ್ ಓ ಕ್ಲಾಕಿಂದ ನಾವು ಅದನ್ನು ಡೆಲಿವರಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಫ್ರೆಶ್ ಐಟಮ್ ಇದೆ ನಮ್ಮದೆಲ್ಲ.
ಸರ್, ನಾನು ಬಂದು ಇಲ್ಲಿ ಒಂದು ವರ್ಷ ಆಯಿತು.
ಹೇಳಿ ಸರ್.
ನನಗೆಲ್ಲ ಎಲ್ಲ ಚೆನ್ನಾಗಿದೆ. ನಾನು ಬಂದಮೇಲೆ ಫೈನಾನ್ಸಿಯಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ ಆಗಿದ್ದೀನಿ. ಮನೆ ಕಡೆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ನನಗೆ ಮನೆ ಕಡೆ ಸುಮ್ಮನೆ ಎಲ್ಪ್ ಎಲ್ಪ್ ಆಗ್ತೈತೆ ತುಂಬ. ಒಂದು ಸ್ವಲ್ಪ ಸಾಲ ಇತ್ತು, ಅದೆಲ್ಲ ತೀರ್ತಾ ಬರ್ತಾಯಿದೆ. ಇನ್ನು ಮುಂದೆ ನಾ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಒಳ್ಳೆ ಚೆನ್ನಾಗೈತೆ ಸರ್.
ಮುಂಚೆ ಮುಂಚೆ ಏನು ಮಾಡ್ತಿದ್ರಿ ಸರ್?
ಮುಂಚೆ ಪಿಕ್ಲಿ ತ ಇದೇ ಥರ ಪಿಕ್ಲಿ ಇನ್ನೊಂದು ಮಾಡ್ತಾಯಿದ್ದೆ, ಅದರಲ್ಲೇನು ಅಷ್ಟೊಂದು ವರ್ಕೌಟ್ ಆಗಿಲ್ಲ ನಮಗೆ. ಇಲ್ಲಿ ಬಂದಮೇಲೆ ನಾನು ಒಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದ್ದೀನಿ ಸರ್.
ಓಕೆ,
ನನಗೆ ಗೋಲ್ಡ್ ಕಾಯಿನ್ ಸಿಕ್ತು, ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿದೆ ಸರ್ ನಮಗೆ.
ಎಷ್ಟು ಅವರ್ ವರ್ಕ್ ಮಾಡ್ತೀರಾ ಸರ್ ಒಂದು ದಿನಕ್ಕೆ?
ನಾನು ಒಂದು ಹದಿನೈದು ಅವರು ವರ್ಕ್ ಮಾಡ್ತೀನಿ ಸರ್. ಬೆಳಗ್ಗೆ ಬಂದರೆ ಸ ಮಧ್ಯಾಹ್ನ ಹೋಗ್ತೀನಿ, ಮಧ್ಯಾಹ್ನ ತಿರ್ಗಾ ಮತ್ತೆ ಐದು ಗಂಟೆಗೆ ಬಂದರೆ ರಾತ್ರಿ ಹನ್ನೊಂದು ಗಂಟೆ ತನಕ ಮಾಡ್ತೀನಿ ಸರ್.
ಓಕೆ, ಹ್ಞೂ ಹ್ಞೂ ಓಕೆ, ಸೊ ಫುಲ್ ಟೈಮ್ ಮಾಡ್ತಾ ಇದ್ದೀರಾ?
ಚೆನ್ನಾಗೈತೆ ಸರ್ ನನಗೆ. ಹಾಂ, ಫುಲ್ ಟೈಮ್ ಮಾಡ್ತಾಯಿದ್ದೀನಿ ಸರ್.
ಓಕೆ, ಒಂದು ವೀಕ್ಲಿ ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ ಸರ್
ವೀಕ್ಲಿ ಒಂದು ಟ್ವೆಲ್ವರೆಗೂ ಅರ್ನ್ ಮಾಡ್ತೀನಿ ಸರ್. ಟೆನ್ ಟ ಟ್ವೆಲ್ವರೆಗೂ ಅರ್ನ್ ಮಾಡ್ತೀನಿ ಸರ್.
ವೀಕ್ಲಿ? ಓಕೆ, ಪೇ ಔಟ್ ಎಲ್ಲ ಚೆನ್ನಾಗಿ ಸ್ಯಾಲ್ರಿ ಎಲ್ಲ time to time?
ಪೇ ಔಟ್ ಎಲ್ಲ ಚೆನ್ನಾಗೈತೆ, time to Time ಕರೆಕ್ಟಾಗಿ ಬರ್ತೈತೆ. ಯಾವುದೋ ಒಂದು ಒಂದು ದಿವಸನೂ ಹೆಚ್ಚು ಕಡಿಮೆ ಆಗಿಲ್ಲ ಸರ್ ನಮಗೆ.
Okay
ಚೆನ್ನಾಗಿ ಬರ್ತಾಯಿದೆ ಸರ್. ನಮ್ಗೆ ಇನ್ಸೆಂಟಿವ್ ಎಲ್ಲ ಚೆನ್ನಾಗಿ ಸಿಗ್ತೈತೆ, ಏನು ತೊಂದರೆ ಇಲ್ಲ ಸರ್, ಚೆನ್ನಾಗೈತೆ ಸರ್.
okay okay ಇವಾಗ ಇವಾಗ ನಿಮ್ಮ ಏಜ್ ಎಷ್ಟು ಕೇಳ್ಬೋದಾ ಸರ್?
ನಮ್ಮದು ನಲವತ್ತೆಂಟು ಸರ್ ಇವಾಗ.
ಓಕೆ,
ಆದರೂ ಏನು ಏನು ತೊಂದರೆ ಇಲ್ಲ ಸರ್. ಶಾಪ್ ಕಡೆಯಿಂದ ಏನೂ ತೊಂದರೆ ಇಲ್ಲ. ಎಲ್ಲ ವರ್ಕರು ಚೆನ್ನಾಗಿ ಎಲ್ಲ ಎಲ್ಲ ಹೆಲ್ಪ್ ಮಾಡ್ತಾರೆ ನಮಗೆ. ಏನು ಏನು ತೊಂದರೆ ಇಲ್ಲ ಸರ್. ಎಲ್ಲ ಥರ ಹೆಲ್ಪ್ ಆಗಿದೆ ಸರ್ ನಮಗೆ.
ಕಂಪ್ನಿ ಸೈಡಿಂದ ಏನು ಬೆನಿಫಿಟ್ ಸಿಗ್ತಾ ಇದೆ ಸರ್?
ಕಂಪ್ನಿ ಸೈಡಿಂದ ನಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರೆ ನಮಗೆ ಗೋಲ್ಡ್ ಕಾಯಿನು, ಒಳ್ಳೊಳ್ಳೆ ಆಫರ್ಗಳು, ಒಳ್ಳೊಳ್ಳೆ ಬೆನಿಫಿಟ್ಗಳು, ಒಳ್ಳೊಳ್ಳೆ ಇನ್ಸೆಂಟಿವ್ಗಳು ಎಲ್ಲ ಸಿಗ್ತಾಯಿದೆ ಸರ್ ನಮಗೆ.
ಹಾಂ, ಓಕೆ. ಗೋಲ್ಡ್ ಕಾಯಿನ್ ಅಂದರೆ ಹೆಂಗೆ ಅದು, ಯಾವ ಥರ?
ಗೋಲ್ಡ್ ಕಾಯಿನ್ ಅಂದರೆ ನಾನು ಒಂದು ರಜೆ ಹಾಕ್ದಂಗೆ ಆರು ತಿಂಗಳು ಒಂದು ವರ್ಷದಿಂದ ಒಂದು ರಜೆ ಹಾಕಿಲ್ಲ. ಹಾಕಿದ್ದೀನಿ, ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಹಾಕಿದ್ದೀನಿ, ಜಾಸ್ತಿ ರಜೆ ಹಾಕಿಲ್ಲ. ಅದಕ್ಕೆ ನನ್ಗೆ ನನ್ನ ಪರ್ಫಾರ್ಮೆನ್ಸ್ ನೋಡಿ ನನಗೆ ಗೋಲ್ಡ್ ಕಾಯಿನ್ ಕೊಟ್ಟಿದ್ದಾರೆ ಸರ್. ಚಿನ್ನದ ಕಾಯಿನು ಸರ್, original original ಚಿನ್ನದ ಕಾಯಿನು, ಡೂಪ್ಲಿಕೇಟ್ ನಾನಲ್ಲ.
Okay okay
ನನಗೆ ಅಲ್ಲಿ ಇದರಲ್ಲಿ ಕರೆದಿದ್ರು, ಇನ್ಸೆಂಟಿವ್ ಇನ್ವೈಟಿಗೆ ಕರೆದಿದ್ರು, ಅಲ್ಲಿ ಕೊಟ್ಟಿದ್ರು ಸರ್ ನಮಗೆ.
ಓಕೆ ಗೋಲ್ಡ್ ಕಾಯಿನೇ ಕೊಡ್ತಾರೆ.
ಗೋಲ್ಡ್ ಕಾಯಿನ ಕೊಟ್ಟಿದ್ರು ಸರ್.
ಓಕೆ ಓಕೆ ಇದು ಇನ್ಸೆಂಟಿವ್ಸ್ ಎಲ್ಲ ಸರ್?
ಎಲ್ಲ ಪ್ರ ಇನ್ಸೆಂಟಿವ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದೀರಾ ಸರ್, ಏನು ತೊಂದರೆ ಇಲ್ಲ.
ಓಕೆ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ಹೌದು ಸರ್, ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಇದರೆಲ್ಲ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಗಾ ಗಾಡಿ ಇನ್ಸೂರೆನ್ಸ್, ಗಾಡಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ನನಗೆ ಇದರ ಕಂಪ್ನಿ ಕಡೆಯಿಂದ ಇನ್ಸೂರೆನ್ಸ್ ಇದೆ.
ಇವಾಗ ಗಾಡಿ ಓಡಿಸ್ತಾ ಇರ್ತೀರಾ ಏನಾರ ಒಂದು? ಓಕೆ
ಟೆನ್ ಲ್ಯಾಕ್ವರೆಗೂ ಏನಾರು ಹೆಚ್ಚು ಕಡಿಮೆ ಆದರೆ ಟೆನ್ ಲ್ಯಾಕ್ವರೆಗೂ, ಇಲ್ಲ ಒಂದು ಲಕ್ಷದವರೆಗೂ ಮೆಡಿಕಲ್ ಮೆಡಿಕಲ್ ಇನ್ಸೂರೆನ್ಸ್ ಇದೆ.
ಓಕೆ, ಎಲ್ಲ ಥರ ಸೌಲಭ್ಯ ಇದೆ.
ಎಲ್ಲ ಪ್ರತಿಯೊಂದು ಚೆನ್ನಾಗಿ ಕೊಡ್ತಾಯಿದ್ದಾರೆ ಸರ್. ಸೊ ಎಲ್ಲ ಥರ ಸೌಲಭ್ಯ ಇದೆ ಸರ್.
ಏನೋ ಗಾಡಿ ರೆಡಿ ಮಾಡ್ತಾ ಇದ್ದೀರಾ, ಏನಾಯಿತು ಗಾಡಿಗೆ?
ಗಾಡಿ ಸ್ವಲ್ಪ ಲೈಟ್ ಬರ್ಕ್ ಆಗ್ ವರ್ಕ್ ಆಗ್ತಿಲ್ಲ, ಅದಕ್ಕೆ ಚೆಕ್ ಮಾಡ್ತಿದ್ವಿ.
ಓಕೆ, ಇದು ಇದೆಲ್ಲಿ ಮೇಲಿಂದು?
ಇಲ್ಲಿದೆ, ರೆಡಿ ಆಗ್ತದೆ.
ಓಕೆ, ಸೊ zepto ವರ್ಕ್ ಮಾಡ್ತಾ ಇರೋದಲ್ವ ನೀವು?
ಹೌದೌದು.
ಓಕೆ, ಡೈಲಿ ಎಷ್ಟು ಎಷ್ಟು ಅವರ್ ಮಾಡ್ತೀರಾ hour?
Fourteen to fifteen hours ಮಾಡ್ತೀನಿ.
Fourteen to fifteen hours. Okay, ಎಲ್ಲಿರೋದು ಮನೆ ನಿಮ್ಮದು?
ಇಲ್ಲೇ dairy circle.
Dairy circle. Okay, so ಫೋರ್ಟೀನಿಂದ fifteen hours work ಮಾಡ್ತೀರಾ, ಮಿಸ್ ಮಾಡ್ತೀರಾ?
ಹೌದು.
ಓಕೆ, ಯಾವ ಲೈಕ್ ಹೆಂಗೆ ಹೆಂಗೆ ಅನ್ನಿಸ್ತಿದೆ ನಿಮಗೆ zepto ವರ್ಕ್ ಮಾಡ್ತಾರೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಲೈಕ್ ಏನೋ ಲೈಕ್ ಡಿಸ್ಅಡ್ವಾಂಟೇಜ್, ನೆಗೆಟಿವ್
ಆ ಥರದ್ದೇನಿಲ್ಲ, ಚೆನ್ನಾಗಿದೆ, ಮಾಡ್ಬೋದು.
ಚೆನ್ನಾಗಿ ಮಾಡ್ಬೋದು.
ಹೌದು.
ಸರ್, zeptoದಲ್ಲಿ ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಅಲ್ಲ, ನಾನು ಎರಡು ವರ್ಷ ಇರುವ.
ಎರಡು ವರ್ಷ. ಎರಡು ವರ್ಷದಿಂದ ಕೆಲಸ ಮಾಡ್ತೀನಿ. ಓಕೆ, ಸೊ ಎಷ್ಟು ಅವರ್ ಕೆಲಸ ಮಾಡ್ತೀರಾ ನೀವು?
ನೈನ್ ಅವರ್ಸ್ ಇಲ್ಲ ಟೆನ್ ಅವರ್ಸ್.
ಏನೋ ಓಕೆ, ಇನ್ಸೆಂಟಿವ್ಸ್ ಎಷ್ಟು ದುಡಿತಾ ಇದ್ದೀರಾ?
ನಮಗೆ ವೀಕ್ಲಿ ಒಂದು ಒಂಬತ್ತು ಸಾವಿರ ಬರುತ್ತೆ.
ಒಂಬತ್ತು ಸಾವಿರ. ಅಪಾರ್ಟ್ ಫ್ರಮ್ ಇನ್ಸೆಂಟಿವ್ಸಾ ಅಥವಾ ವಿತ್ ಇನ್ಸೆಂಟಿವ್ಸ್ ಎಲ್ಲ ಸೇರಿಸಿ ಒಂಬತ್ತು ಸಾವಿರ.
ಎಲ್ಲ ಸೇರಿಸಿ weekly nine thousand nine nine thousand five hundred.
Okay, so ನೀವು ಉಳ್ಕೊಂಡಿರೋದು
ನಾವು ಇಲ್ಲೇ ಮಡಿವಾಳ Madiwala B T M B T M ಊರು ಬಂದು ಭದ್ರಾವತಿ.
ಊರು? okay, Madiwala. ಊರು ಭದ್ರಾವತಿ. ಸೊ ಅಲ್ಲಿಂದ ಇಲ್ಲಿ ಬಂದು ಕೆಲಸ ಮಾಡಿ, ಇಲ್ಲೇ ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲಿ.
ಇಲ್ಲ ಇಲ್ಲ, ಇಲ್ಲೇ ಇರೋದು. ನಮ್ಮ ತಾಯಿಯವರು ಭದ್ರಾವತಿ.
ಓಕೆ, ಇದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಇದಕ್ಕೆ ಮುಂಚೆ ಬೇರೆ ಕೆಲಸ
ಹ್ಞೂ ಹ್ಞೂ ಅದಕ್ಕಿಂತ ಇದು ಪರವಾಗಿಲ್ವಾ?
ಡ್ರೈವಿಂಗ್ ಮಾಡ್ತಾರೆ, ಅದು ಸ್ವಲ್ಪ
ಓಕೆ ಓಕೆ, ಎಲ್ಲ ಚೆನ್ನಾಗಿದೆ, ಒಳ್ಳೇದಾಗ್ತಿದೆ. ಸರ್, ನಿಮ್ಮ ಹೆಸರು ಸರ್?
ವೆಂಕಟಪ್ಪ.
ವೆಂಕಟಪ್ಪ. ಸೊ zeptoದಲ್ಲಿ ಕೆಲಸ ಮಾಡ್ತೀರಾ?
zeptoದಿಂದ ಮೂರು ವರ್ಷದಿಂದ ಮಾಡ್ತಾಯಿದ್ದೀವಿ.
ಮೂರು ವರ್ಷದಿಂದ ಮಾಡ್ತಾ ಇದ್ದೀರಿ. ಸೊ ಎಷ್ಟು ಎಷ್ಟು ಅವರ್ ಮಾಡ್ತೀರಾ ಸರ್ ದಿನಕ್ಕೆ?
ಟ್ವೆಲ್ ಅವರ್ ಮಾಡ್ತೀವಿ, ಟ್ವೆಲ್ ಅವರ್ ಫೋರ್ಟೀನ್ ಅವರ್ನು ಮಾಡಿಬಿಡ್ತೀವಿ.
ಟ್ವೆಲ್ ಫೋರ್ಟೀನ್ ಅವರ್ ಮಾಡೋಕ್ಕಾಗುತ್ತಾ ಸರ್ ಅಷ್ಟು ಅವರ್?
ಮಾಡಲೇಬೇಕಲ್ವಾ ಫ್ಯಾಮಿಲಿ ಮ್ಯಾನ್ಸು.
ಓಕೆ, ಅಂದರೆ ಇವಾಗ ಬೇರೆ ಕಡೆ ಹೋದರೆ ನಿಮ್ಗೆ ಎಂಟರಿಂದ ಒಂಬತ್ತು ಅವರ್ ಇರುತ್ತೆ ಕೆಲಸ, ಬಟ್ ಇಲ್ಲಿ ಹನ್ನೆರಡು ಅವರ್ ಹದಿಮೂರು ಅವರ್ ಮಾಡೋಕೆ ಕಷ್ಟ
ಹಾಂ,
ಅಂದರೆ ನಮಗೆ ಅರ್ನಿಂಗ್ಸ್ ಜಾಸ್ತಿ ಬರುತ್ತೆ.
ಆಗಲ್ವಾ?
ಅರ್ನಿಂಗ್ ಬರ್ತದೆ, ಆಡುವ
ಇವಾಗ ನಮಗೆ ಒಂದು ಟೆನ್ ಅವರ್ಸ್ ಸಾಕು ಅರ್ನಿಂಗ್ಸ್ ಮಾಡೋಕ್ಕೆ. ಆ ಥರದಲ್ಲಿ ಇವ್ರದ್ದು ಏನಂದರೆ ಇವ್ರದ್ದು ಸ್ವಲ್ಪ ಸ್ಲೋ ಡೆಲಿವರಿ, ಅದರಿಂದ ಅವರು ಸ್ವಲ್ಪ ಇದು ಮಾಡೋದು.
ಸೊ ಅರ್ನಿಂಗ್ಸ್ ಜಾಸ್ತಿ ಇದೆ ಅಂತ ಟೈಮು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ.
ಅರ್ನಿಂಗ್ ಜಾಸ್ತಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ.
ಸೊ ಏನು ಏನು ಬೆನಿಫಿಟ್ ಆಗ್ತದೆ ಸರ್ ಇದರಿಂದ? ಬೆನಿಫಿಟ್ ಅಂದರೆ ಲೈಕ್ ಯಾವ ಥರ ತಮ್ಮ ಎಷ್ಟು ಸ್ಯಾಲ್ರಿ ದುಡಿತೀರಾ ಅಂತ?
ನಾವು ಟ್ವೆಲ್ ತೌಸಂಡಿಂದ ತರ್ಟಿ ತೌಸಂಡ್, ಟ್ವೆಲ್ ತೌಸಂಡಿಂದ ತರ್ಟಿ ತೌಸಂಡ್ ಗಂಟ ಬರ್ತದೆ.
ನೀವು ವರ್ಕ್ ಮಾಡ್ತೀರಲ್ಲ ಅಷ್ಟು ಅವರ್ಗೆ ವರ್ಕೌಟ್ ಆಗುತ್ತೆ.
ಇವಾಗ ನೀವು ಆನ್ ಟೈಮಿಗೆ ಡೆಲಿವರಿ ಮಾಡಬೇಕಾಗುತ್ತೆ ಕಸ್ಟಮರ್ಗೆ, ಇವಾಗ ತರ್ಟಿ ಮಿನಿಟ್ಸ್ ಆ ಥರ. ಸೊ ಅದೆಲ್ಲ ಚಾಲೆಂಜಿಂಗ್ ಇರುತ್ತೆ. ಸೊ ಯಾವ ಥರ ಡೀಲ್ ಮಾಡ್ತೀರಾ?
ಟೆನ್ ಮಿನಿಟ್ಸ್ ಡೆಲಿವರಿ ಆರಾಮಾಗಿ ಮಾಡ್ಬೋದು.
ಟೆನ್ ಮಂತ್ಸ್ ಮೇಲೆ ಆರಾಮಾಗಿ ಮಾಡ್ತೀವಿ.
ನಮ್ಮ ಏರಿಯಾ ಮೂರು ಕಿಲೋಮೀಟರ್ ಇದೆ.
ಮೂರು ಕಿಲೋಮೀಟ್ರಾ?
ಮೂರು
ಅಷ್ಟರಲ್ಲಿ ಒಬ್ಬ ಈ ಟ್ರಾಫಿಕಲ್ಲಿ ಹೋಗ್ಬೋದಾ?
ಟ್ರಾಫಿಕಲ್ಲಿ ಹೋಗ್ಬೋದು. ಒಂದು ಈ ಕಡೆ ಆಡುಗೋಡಿ ಬಿದ್ದರೆ ಒಂದು ಹದಿನೈದು ನಿಮಿಷ, ಹಾಫ್ ಆನ್ ಅವರ್ ಆಗ್ತದೆ.
ಅಕಸ್ಮಾತ್ಲೆ ಓಕೆ, ಸೊ ಅಕಸ್ಮಾತ್ ಇವಾಗ ಟ್ರಾಫಿಕ್ ಏನೋ ಆಯಿತು, ಮಳೆ ಬಂತು, ಲೇಟ್ ಆಯಿತು, ಸೊ ಕಸ್ಟಮರ್ ಹತ್ರ ಹೋಗ್ತೀರಾ ಏನಾರ ಲೈಕ್?
ಅವ್ರು ರೀಸನ್ ಹೇಳಿದ್ರೂ ಏನು ಮಾಡಲ್ಲ, ಪರವಾಗಿಲ್ಲ,
ಇಲ್ಲ, ಫಸ್ಟೇ ಇನ್ಫಾರ್ಮ್
ಸ್ವಲ್ಪ
ಎಕ್ಸ್ಕ್ಯೂಸ್ ಮಾಡ್ಕೊಂಡು ಮಾಡ್ತದೆ,
ಮಾಡ್ತಾರೆ.
ರಿಕ್ವೆಸ್ಟ್ ಮಾಡ್ಕೊಂತೀವಿ ಸರ್.
ರಿಕ್ವೆಸ್ಟ್ ಮಾಡ್ಸ್ಕೊಂತೀವಿ.
ಫಸ್ಟೇ ಇನ್ಫಾರ್ಮ್ ಮಾಡಿಬಿಡ್ತೀವಿ ಈ ಥರ.
ಓಕೆ, ಸೊ ಏನು ತೊಂದರೆ ಇಲ್ಲ.
ಫೋಟೋ ಹೊಡೆದು ಫೋಟೋ ಹೊಡೆದು ಗ್ರೂಪಲ್ಲಿ ಹಾಕ್ಬಿಡ್ತೀವಿ.
ಹ್ಞೂ
ಅವರು ಮೇಲಿರೋರು ನೋಡ್ಕೊತಾರೆ.
ಓಕೆ, ಸೊ ಎಲ್ಲ ಥರ ತೊಂದರೆ ಬೆನಿಫಿಟ್ ಇದೆ ನಿಮಗೆ.
ಎಲ್ಲ ಥರದ್ದು ಏನು ತೊಂದರೆ ಇಲ್ಲ.
zepto का काम ठीक है, बढ़िया है, first class, super duper.
ಓಕೆ, ಹಾಂ, Okay, कितना टाइम काम कर कर
अभी टाइम तो बारह मतलब कि बारह घंटा चलता है, बढ़िया है, ठीक है।
ओके, हाँ, वर्कआउट वर्कआउट होता है?
हाँ, वर्कआउट होता है।
ओके, कितना एक दिन का?
वीकली नाइन थाउजेंड हो जाता है।
हम्म हम्म, वो इजी है और डिफिकल्ट है?
नहीं नहीं, बहुत इजी है, कोई भी कर सकता है। थोड़ा मोड़ा जानता होगा कुछ तो सब कोई भी कर सकता है, बहुत आसान है, इजी है।
हाँ हाँ, इजी।
हम्म इजी है, इजी है।
अच्छा, आप किधर से, आपका गाँव?
मैं अभी बिहार से बिलोंग करता हूँ, मैं इधर पीजी में रहता हूँ और इधर काम कर रहा हूँ अभी।
सो बहुत बहुत अच्छा है।
हाँ, बहुत good, very good, very nice.
Thank you.
हाँ।